ಗದ್ದುಗೆಗಾಗಿ ಗುದ್ದಾಟ ಆರಂಭ ಆಗಿದೆ. Jarkiholi brothers versus D K brothers ಮಧ್ಯೆ KMF ಅಧ್ಯಕ್ಷ ಸ್ಥಾನದ ಮೇಲೆ ಜಾರಕಿಹೊಳಿ ಕಣ್ಣಿಟ್ಟಿದ್ದಾರೆ. ಡಿಕೆ ಬ್ರದರ್ಸ್ ಕೂಡ ಅದೇ ಸ್ಥಾನದ ಮೇಲೆ, ಅದೇ ಗದ್ದುಗೆ ಮೇಲೆ ಕಣ್ಣಿಟ್ಟಿದ್ದಾರೆ. ಸೊ ಹೀಗಾಗಿ ಎರಡು ಪ್ರಬಲ ಕುಟುಂಬಗಳ ಮಧ್ಯೆ ಕಾಂಗ್ರೆಸ್ನಲ್ಲಿಯೇ ಕಿತ್ತಾಟ ಶುರುವಾಗಿದೆ. ಜಿದ್ದಾಜಿದ್ದಿನ ಫೈಟ್ಗೆ ಸಾಕ್ಷಿಯಾಗುತ್ತಾ KMF ಅಧ್ಯಕ್ಷರ ಚುನಾವಣೆ? ಅಧ್ಯಕ್ಷ ಸ್ಥಾನವನ್ನ ಪಡೆದುಕೊಳ್ಳಬೇಕು ಅಂತ ಡಿಕೆ ಸುರೇಶ್ ಈಗ ಮುಂದಾಗ್ತಾ ಇದ್ದಾರೆ. ಮತ್ತೊಂದು ಕಡೆ ಬಿಜೆಪಿಯ ಬಾಲಚಂದ್ರ ಜಾರಕಿಹೊಳಿ ಈ ಹಿಂದೆಯೂ ಕೂಡ KMF ಅಧ್ಯಕ್ಷರಾಗಿದ್ದರು. So Balachandra Jarkiholi versus D K Suresh. ಈ ಹಿಂದೆ ಅವಧಿಗೂ ಮೊದಲೇ ಅಧ್ಯಕ್ಷ ಸ್ಥಾನವನ್ನ ಬಾಲಚಂದ್ರ ಜಾರಕಿಹೊಳಿ ಬಿಟ್ಟುಕೊಟ್ಟಿದ್ರು. KMF ಅಧ್ಯಕ್ಷ ಸ್ಥಾನವನ್ನ ಬಾಲಚಂದ್ರ ಜಾರಕಿಹೊಳಿ ಬಿಟ್ಟುಕೊಟ್ಟಿದ್ರು. ಇದೀಗ ಮತ್ತೊಮ್ಮೆ ಫೈಟ್ ಶುರುವಾಗಿದೆ. ಬಾಲಚಂದ್ರ ಜಾರಕಿಹೊಳಿ ಬಿಜೆಪಿಯಲ್ಲಿದ್ದಾರೆ, ಅರಭಾವಿಯ ಶಾಸಕರು ಆಗಿದ್ದಾರೆ. ಈ ಹಿಂದೆಯೂ ಕೂಡ KMF ಅಧ್ಯಕ್ಷರಾಗಿದ್ದರು. ಇದೀಗ ಪಕ್ಷ ಬೇರೆ ಬೇರೆ ಆಗಿದ್ರೂ ಕೂಡ ಕುಟುಂಬಗಳು ಒಂದೇ. ಇಲ್ಲಿ satish jarkiholi, rameshjarakiholi, balachandra jarkiholi, ಲಖನ್ ಜಾರಕಿಹೊಳಿ, ಹೀಗೆ ಬೈಫರ್ಗೇಟ್ ಮಾಡಬಹುದು ನಾವು. ಪಕ್ಷಗಳ ಆಧಾರದ ಮೇಲೆ ಅವರನ್ನು ಬೇರೆ ಬೇರೆ ಪಕ್ಷಗಳಲ್ಲಿ ಗುರುತಿಸಬಹುದು, ಆದರೆ ಕುಟುಂಬ ಮಾತ್ರ ಒಂದೇ. ಸೊ ಹೀಗಾಗಿ ಇದೊಂದು ದೊಡ್ಡ ಫೈಟ್ಗೆ, ಪ್ರತಿಷ್ಠೆಯ ಫೈಟ್ಗೆ ಇದು ಸಾಕ್ಷಿಯಾಗುತ್ತೆ ಅಂತ ಕಾಣಿಸ್ತಾ ಇದೆ. ಮೊದಲಿಂದಲೂ ಕೂಡ ರಾಜಕೀಯವಾದಂಥ ಜಿದ್ದಾಜಿದ್ದಿ ಡಿ ಕೆ ಕುಟುಂಬ ಜಾರಕಿಹೊಳಿ ಕುಟುಂಬದ ಮಧ್ಯೆ ಇದೆ. ಅದೆಷ್ಟೇ ಒಂದೇ ಪಕ್ಷದಲ್ಲಿದ್ದರೂ ಕೂಡ ಈ ಹಿಂದೆ ನಾವು Ramesh Jarkiholi versus D K Shivakumar ನೋಡಿದ್ವಿ. ರಾಸಲೀಲೆ ಪ್ರಕರಣ, ಸಿ ಡಿ ಪ್ರಕರಣ, ರಾಜಕೀಯ ಜಿದ್ದಾಜಿದ್ದಿ ಅವೆಲ್ಲವನ್ನೂ ಕೂಡ ಗಮನಿಸಿದ್ವಿ. ಆದರೆ ಇದೀಗ ಮತ್ತೊಮ್ಮೆ ಅಂಥದ್ದೇ ರಾಜಕೀಯವಾದಂಥ ಅಧ್ಯಕ್ಷ ಸ್ಥಾನದ ಫೈಟ್ಗಾಗಿ ಆ ಅಖಾಡ ರಂಗೇರೋದನ್ನು ನೋಡ್ಬೋದಾ? ಎರಡು ಕುಟುಂಬಗಳ ಮಧ್ಯೆ ನಡೆಯುವಂಥ ಈ ರಾಜಕೀಯ ಫೈಟ್ ಹೇಗಿರುತ್ತೆ? ಯಾರಿಗೆ KMF ಅಧ್ಯಕ್ಷ ಸ್ಥಾನದ ಗಾದಿ ಹೊಲಿಯುತ್ತೆ? ಇದೆಲ್ಲ ಕೂಡ ನೋಡಬೇಕಾಗಿದೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಡಾರಗಿಸ್ತಿ ನೀಡ್ತಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ, ಹಿಂದಿನಿಂದಲೂ ಕೂಡ ಒಂದು ರಾಜಕೀಯ ಪ್ರತಿಷ್ಠೆ ಜಿದ್ದಾಜಿದ್ದಿ ಇದ್ದೇ ಇದೆ ಎರಡು ಕುಟುಂಬಗಳ ಮಧ್ಯೆ. ರಾಜಕೀಯ ಪಕ್ಷಗಳ ಪ್ರಕಾರ ಜಾರಕಿಹೊಳಿ ಬ್ರದರ್ಸ್ಗಳನ್ನು ಬೇರೆ ಬೇರೆ ಗುರುತಿಸಿದ್ರೂ ಕೂಡ ಯಾವಾಗ ಡಿ ಕೆ ವಿರುದ್ಧ ಅಂತ ಬಂದಾಗ ಕೆಲವಷ್ಟು ಒಂದಾಗಿರುವಂಥ, ಒಂದಾಗಬಹುದಾದಂಥ ಸನ್ನಿವೇಶಗಳನ್ನು ಕಾಣಬಹುದಾ ಇಲ್ಲಿ?
ದಶರಥ್, ಖಂಡಿತವಾಗಿಯೂ ಈಗ ರಾಜ್ಯದಲ್ಲಿ ಸಾಕಷ್ಟು ಈಗ ಚರ್ಚೆಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ಏನಂದ್ರೆ ಅದು KMF ಅಧ್ಯಕ್ಷ ಸ್ಥಾನ. ಈ KMF ರಾಜ್ಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ D K brothers versus Jarkiholi brothers ಮಧ್ಯೆ ಒಂದು ರಾಜಕೀಯ ಜಿದ್ದಾಜಿದ್ದಿನ ಫೈಟ್ ನಡೆಯುತ್ತೆ ಅನ್ನುವಂಥ ಚರ್ಚೆ ಆರಂಭವಾಗಿದೆ. ಯಾಕಂದರೆ ಈ ಹಿಂದೆ KMF ಅಧ್ಯಕ್ಷರಾಗಿದ್ದರು ಬಾಲಚಂದ್ರ ಜಾರಕಿಹೊಳಿ, ತದನಂತರ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಬಂದ ಬಳಿಕ ಏನು ಬಾಲಚಂದ್ರ ಜಾರಕಿಹೊಳಿ ತಮ್ಮ ಅಧ್ಯಕ್ಷ ಸ್ಥಾನವನ್ನು ಒಂದು ಅವಧಿ ಒಂದು ವರ್ಷಕ್ಕೆ ಒಂದು ವರ್ಷದ ಅವಧಿ ಮುನ್ನವೇ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ರಾಜೀನಾಮೆ ಕೊಡ್ತಾರೆ. ತದನಂತರ ಭೀಮಾ ನಾಯಕ್ ಅದರ ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಅದಾದ ಬಳಿಕ ಏನು ಬಾಲಚಂದ್ರ ಜಾರಕಿಹೊಳಿ ಬೆಳಗಾವಿಯಲ್ಲಿ ಏನು rameshjarakiholi ಪುತ್ರ ಆದಂಥ ಏನು ಅಮರ್ನಾಥ್ ಜಾರಕಿಹೊಳಿ ನಿರ್ದೇಶಕ ಸ್ಥಾನದ ರಾಜೀನಾಮೆ ಪಡೆದು ಅವರು ಆಯ್ಕೆಯಾಗಿ ಬರ್ತಾರೆ. ತದನಂತರ ಬೆಳಗಾವಿ ಕೆ ಎಂ ಎಫ್ನ ಅಧ್ಯಕ್ಷರಾಗಿ ಈಗ ಬಾಲಚಂದ್ರ ಜಾರಕಿಹೊಳಿ ಇರ್ತಕ್ಕಂಥದ್ದು. ಯಾಕಂದರೆ ಸರ್ಕಾರ ಒಂದಿಷ್ಟು ಬದಲಾವಣೆ ಮಾಡಿದ ಬಳಿಕ ರಾಜ್ಯ KMF ಅಧ್ಯಕ್ಷರಾಗಬೇಕಂದ್ರೆ ಆಯಾ ಜಿಲ್ಲೆಯ ಒಂದು ಹಾಲು ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾಗಬೇಕಾಗತ್ತೆ, ಅವ್ರು ಮಾತ್ರ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಬಾಲಚಂದ್ರ ಜಾರಕಿಹೊಳಿ ಒಂದು ರಾಜಕೀಯವಾಗಿ ಒಂದು ಬೆಳಗಾವಿ ಜಿಲ್ಲೆಯ KMF ಅಧ್ಯಕ್ಷರಾಗಿದ್ದಾರೆ. ಇದರ ಬೆನ್ನಲ್ಲಿ ಏನಂದರೆ ಲೋಕಸಭೆ ಚುನಾವಣೆಯ ಸೋಲಿನ ಬಳಿಕ dk suresh ಕೂಡ ಒಂದು ಯಾವುದೇ ರೀತಿಯ ಅಧಿಕಾರದಲ್ಲಿರಲಿಲ್ಲ. ತದನಂತರ ಏನು ಅವರು ಕೂಡ ಒಂದು ಈ ಹಾಲು ಒಕ್ಕೂಟದ ರಾಜಕಾರಣದಲ್ಲಿ ಎಂಟ್ರಿ ಕೊಟ್ಟರು. ಈಗ ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಏನು ರಾಮನಗರ ಜಿಲ್ಲೆ ಏನಿದೆ ಅಲ್ಲಿಯ ಒಂದು ಹಾಲು ಒಕ್ಕೂಟದ ಒಂದು ಅಧ್ಯಕ್ಷರಾಗಿ ಈಗ ಆಯ್ಕೆಯಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಒಂದು ಆರು ತಿಂಗಳು ಅಂದರೆ ಈಗಾಗಲೇ ಬಳ್ಳಾರಿ ಮತ್ತು ಕೋಲಾರದ ಏನು ಅಲ್ಲಿಯ ಹಾಲು ಒಕ್ಕೂಟದ ಅಧ್ಯಕ್ಷ ಆಯ್ಕೆಯಾದ ಬಳಿಕ ಆ ಒಂದು KMF ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ ಅನ್ನುವಂಥ ಮಾಹಿ ಮಾತುಗಳು ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ಚುನಾವಣೆ ನಿಗದಿಯಾದ ಬಳಿಕ ಏನು KMF ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ dk suresh ಸ್ಪರ್ಧೆ ಮಾಡೋದು ಒಂದು ಕಡೆ ಖಚಿತ ಆದರೆ ಮತ್ತೊಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಕೂಡ ಒಂದು ಅಖಾಡಕ್ಕೆ ಇಳಿತಾರ ಅನ್ನುವಂಥ ಒಂದು ಈಗ ಕುತೂಹಲ ಸೃಷ್ಟಿ ಮಾಡಿದೆ. ಯಾಕಂದರೆ ಡಿಕೆ ಬ್ರದರ್ಸ್ ವರ್ಸಸ್ ಏನು ಜಾರಕಿಹೊಳಿ ಬ್ರದರ್ಸ್ ಮಧ್ಯೆ ಅನೇಕ ಬಾರಿ ರಾಜಕೀಯ ಸಂಘರ್ಷಗಳಾಗಿದ್ದಾವೆ, ಅನೇಕ ಬಾರಿ ರಾಜಕೀಯ ಜಿದ್ದಾಜಿದ್ದಿಗಳಾಗಿದ್ದಾವೆ. ಯಾಕಂದರೆ Belagavi P L D bank ಚುನಾವಣೆಯಲ್ಲಿ ಈ ಒಂದು ಜಿದ್ದಾಜಿದ್ದಿನ ರಾಜಕಾರಣದ ಎಫೆಕ್ಟ್ನಿಂದನೇ ಒಂದು ಈ ಹಿಂದಿನ ಸಮ್ಮಿಶ್ರ ಸರ್ಕಾರ ಕೂಡ ಪತನ ಆಗಿತ್ತು. ತದನಂತರ ಏನು rameshjarakiholi B J P ಬಂದರು, ಬಿ ಜೆ ಪಿ ಬಂದ ಬಳಿಕ ಏನು ಜಲಸಂಪನ್ಮೂಲ ಸಚಿವ ಸ್ಥಾನವನ್ನು ಕೂಡ ಅವರು ಕಳೆದುಕೊಳ್ತಾರೆ. ಆ ನಿಟ್ಟಿನಲ್ಲಿ ಕೂಡ rameshjarakiholi ನಿರಂತರವಾಗಿ ಏನು D K Shiva D K Shivakumar ವಿರುದ್ಧ ಒಂದು ವಾಗ್ದಾನ ಮಾಡಿ ನಡೆಸುತ್ತಲೇ ಬಂದಿದ್ದಾರೆ. ಇವೆಲ್ಲವೂ ಕೂಡ ರಾಜಕೀಯ ಸನ್ನಿವೇಶಗಳು ನೋಡೋದಾದ್ರೆ ಒಂದು ಕಡೆ ಜಾರಕಿಹೊಳಿ ಬ್ರದರ್ಸ್ ಮತ್ತು ಡಿಕೆ ಬ್ರದರ್ಸ್ ಮಧ್ಯೆ ಒಂದಿಷ್ಟು ರಾಜಕೀಯ ವೈರತ್ವ ಇರ್ತಕ್ಕಂಥದ್ದು ನಿಜ. ಆದ್ರೆ ಈಗ KMF ಅಧ್ಯಕ್ಷ ಸ್ಥಾನಕ್ಕೆ ಇವರಿಬ್ಬರು ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗಿಯೂ ಜಿದ್ದಾಜಿದ್ದಿನ ಅಖಾಡವಾಗಿ ಇದು ಏನು ರೂಪುಗೊಳ್ಳುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾಲದಲ್ಲಿ ಈ KMF ಏನಿದೆ ಅದು ರೇವಣ್ಣವರ ಹಿಡಿತದಲ್ಲಿತ್ತು. ತದನಂತರ ಬಾಲಚಂದ್ರ ಜಾರಕಿಹೊಳಿಯಲ್ಲಿ ಎಂಟ್ರಿ ಕೊಡ್ತಾರೆ. ಯಾಕಂದ್ರೆ ಆಗ ಯಡಿಯೂರಪ್ಪ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಗೆ ಐದು ಸಚಿವ ಸ್ಥಾನಗಳನ್ನು ಕೊಡಲಾಗುತ್ತೆ. ಆಗ ಏನು ಒಂದೇ ಕುಟುಂಬದಲ್ಲಿ ಇಬ್ಬರು ಸೋದರಿಗೆ ಸಚಿವ ಸ್ಥಾನ ಕೊಡೋದು ಎಷ್ಟು ಸೂಕ್ತ ಅನ್ನುವಂಥ ಚರ್ಚೆ ಬಂದಂಥ ಸಂದರ್ಭದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಆಗ KMF ಅಧ್ಯಕ್ಷರಾಗಿ ಮೊದಲ ಬಾರಿಗೆ ಅಧ್ಯಕ್ಷರಾಗ್ತಾರೆ. ಸೊ ಅಲ್ಲಿಂದ ಈಗ ಸಹಕಾರ ರಂಗದಲ್ಲೂ ಕೂಡ ಈಗ ಜಾರಕಿಹೊಳಿ ಬ್ರದರ್ಸ್ ಮತ್ತು ಡಿ ಕೆ ಬ್ರದರ್ಸ್ನ ಈಗ ರಾಜಕೀಯ ಮೇಲಾಟಗಳು ಆರಂಭ ಆಗ್ತಾ ಇದೆ ಅನ್ನೋಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನು ಒಂದು ಅಂಶ ಇಲ್ಲಿ ನಾವು ನೋಡ್ಬೇಕಂದ್ರೆ ದಶರಥ್, ಸಾಮಾನ್ಯವಾಗಿ kmf ಅಧ್ಯಕ್ಷ ಏನ ಯಾರಾಗ್ತಾರೆ ಅಂದ್ರೆ ಅದು ಸರ್ಕಾರ, ಯಾವ ಸರ್ಕಾರ ಅಧಿಕಾರದಲ್ಲಿರುತ್ತೋ ಅವರೇ ಒಂದು ಅಧ್ಯಕ್ಷರಾಗುವಂಥದ್ದು. ಯಾಕಂದ್ರೆ ಸರ್ಕಾರದ ಪ್ರೋತ್ಸಾಹಧನವನ್ನು ಪಡೆದು ಆ ರೈತರಿಗೆ ಕೊಡುವಂಥ ಪ್ರೋತ್ಸಾಹಧನ ಆಗಿರ್ಬೋದು, ಸರ್ಕಾರ ನೆರವಿಲ್ಲದೆ kmf ಆ ಒಂದು ಏನು ಸಬಲವಾಗಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಸರ್ಕಾರದ ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಇನ್ನೂ ಆರು ತಿಂಗಳ ನಂತರ ಚುನಾವಣೆ ನಡೀತೆ ಅನ್ನೋಂಥ ಮಾತುಗಳು ಹೇಳಲಾಗ್ತಾ ಇದೆ. ಅಷ್ಟರಲ್ಲಿ ಸಾಕಷ್ಟು ರಾಜಕೀಯ ಮೇಲಾಟಗಳು ಅಥವಾ ರಾಜಕೀಯ ಧ್ರುವೀಕರಣ ಕೂಡ ರಾಜ್ಯದಲ್ಲಿ ಆಗುತ್ತೆ ಅನ್ನೋಂಥ ಕೂಡ ಚರ್ಚೆಗಳು, ಆ ರೀತಿಯ ಸೂಚನೆಗಳು ಕೂಡ ಸಿಗ್ತಾ ಇದ್ದಾವೆ. ಹಾಗಾಗಿ ಏನು ಈ kmf ಅಧ್ಯಕ್ಷ ರಾಜ್ಯಾಧ್ಯಕ್ಷ ಸ್ಥಾನ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ರಾಜಕೀಯ ಸ್ಥಿತಿಗತಿಗಳು ಯಾವ ಇರುತ್ತೋ ಅದನ್ನು ಆಧಾರದ ಮೇಲೆ ಈ ಇಬ್ಬರು ಎರಡು ಕುಟುಂಬಗಳ ಮಧ್ಯೆ ರಾಜಕೀಯ ಜಿದ್ದಾಜಿದ್ದಿನ ಫೈಟ್ ಆಗಿದ್ದು kmf ಪರಿವರ್ತನೆ ಆಗುತ್ತಾ ಅಥವಾ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಲಿದೆ ಅಂತ ಹೇಳ್ಬೋದು. ಸದ್ಯಕ್ಕೆ ಮಾತ್ರ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ನೋಡೋದಾದ್ರೆ ಈ ಜಾರಕಿಹೊಳಿ ಬ್ರದರ್ಸ್ ಸಹಕಾರ ರಂಗ ಆಗಿರ್ಬೋದು, ಹಾಲು ಒಕ್ಕೂಟ ಆಗಿರ್ಬೋದು, ಈ ರಂಗದಲ್ಲಿ ತಮ್ಮದೇ ಆದಂಥ ಹಿಡಿತವನ್ನು ಸಾಧಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದೇ ಸರ್ಕಾರ ಬರಲಿ, ಯಾ ಅಲ್ಲಿ ಜಾರಕಿಹೊಳಿ ಕುಟುಂಬದ ಓರ್ವ ಸಚಿವರು ಇದ್ದೇ ಇರ್ತಾರೆ. ಹೀಗಾಗಿ Belagavi ಜಿಲ್ಲೆ ಜಾರಕಿಹೊಳಿ ಬ್ರದರ್ಸ್ ಹಿಡಿತದಲ್ಲಿದೆ.
Yes
ಈಗ ಏನಂದ್ರೆ kmf ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಈಗ dk suresh ಕೂಡ ಅದರ ಮೇಲೆ ಕಣ್ಣಿಟ್ಟಿದ್ದಾರೆ, ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಕೂಡ ಅದರ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಯಾವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅದರ ಮೇಲೆ ಒಂದು ಈ ಒಂದು ಏನು ಎರಡು ಕುಟುಂಬಗಳ ಮಧ್ಯೆ ರಾಜಕೀಯ ಜಿದ್ದಾಜಿದ್ದಿನ ಫೈಟ್ ನಡೆಯುತ್ತಾ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಲಿದೆ. Dasharath.
yes thank you Sridhar.